ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಭಾರತೀಯ ಜೀವ ವಿಮಾ ನಿಗಮ L I C ಇದರಲ್ಲಿ ನಾಲ್ಕುನೂರ ತೊಂಬತ್ತೊಂದು ಸಹಾಯಕ ಇಂಜಿನಿಯರ್ಗಳು ಹಾಗೂ ಸಹಾಯಕ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಲಾಗ್ತಾ ಇದೆ. B Tech, B E, L L B, C A, I C S A ಹೊಂದಿರುವ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಬಹುದು. ವಯಸ್ಸಿನ ಮಿತಿ ಬಂದು ಕನಿಷ್ಠ ಇಪ್ಪತ್ತೊಂದು ವರ್ಷ, ಗರಿಷ್ಠ ಮೂವತ್ತು ವರ್ಷಗಳು. ಒಟ್ಟು ನಾಲ್ಕುನೂರ ತೊಂಬತ್ತೊಂದು ಹುದ್ದೆಗಳಲ್ಲಿ ಎಂಬತ್ತೊಂದು ಸಹಾಯಕ ಇಂಜಿನಿಯರ್, ನಾಲ್ಕುನೂರ ಹತ್ತು ಹುದ್ದೆಗಳು ಸಹಾಯಕ ಆಡಳಿತ ಅಧಿಕಾರಿ A A O ಅಂದರೆ ಅಸಿಸ್ಟೆಂಟ್ ಅಡ್ಮಿನ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳು. L I ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮಗೆ ಇದರದ್ದು ಪೂರ್ತಿಯಾದ ಮಾಹಿತಿ ಸಿಗತ್ತೆ. ಆ ಲಿಂಕನ್ನು, ವೆಬ್ಸೈಟ್ ಲಿಂಕನ್ನು ನಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹೋಗಿ ಅಲ್ಲಿ ಕ್ಲಿಕ್ ಮಾಡಿದರೆ ಇದ್ರದ್ದು ಅಡ್ವರ್ಟೈಸ್ಮೆಂಟ್ ನೀವು ನೋಡ್ಬೋದು, ಡೌನ್ಲೋಡ್ ಮಾಡಿಕೊಂಡು ಅದರ ಪ್ರಕಾರ ಅರ್ಜಿಯನ್ನು ಹಾಕಬಹುದು. ಅರ್ಜಿಯನ್ನು ಈಗಾಗಲೇ ಹಾಕಲಿಕ್ಕೆ ಅರ್ಜಿ ಪೋರ್ಟಲ್ ಓಪನ್ ಆಗಿದೆ. ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಎಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ನಿಮ್ಮೊಟ್ಟಿಗೆ ಬರ್ತೇನೆ. ಧನ್ಯವಾದಗಳು.